ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ ಎಲ್ಲರಿಗೂ thank you. So ನಾನು ಇವತ್ತೊಂದು ಹೊಸ ರೆಸಿಪಿ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಆ ರೆಸಿಪಿಗೆ ಏನು ಹೆಸರು ಇಡಬೇಕು ಅನ್ನೋದು ನೀವೇ ಯೋಚನೆ ಮಾಡಿ ಒಂದು ಹೆಸರು ಕೊಡ್ಬೋದು, because ನಂಗೆ ಏನು ಕೊಡಬೇಕು ಅಂತ ಗೊತ್ತಾಗ್ತಿಲ್ಲ. ಸೊ ತುಂಬ ಇದು ರೊಟ್ಟಿ ಅಂತಲೂ ಅಲ್ಲ, ಹಾಗೆ ಹೋಳಿಗೆ ಅಂತಲೂ ಅಲ್ಲ, ಸೊ ಚಪಾತಿ ಅಂತಲೂ ಅಲ್ಲ, ಏನಂತ ಹೆಸರು ಇಡ್ಬೋದು ನೀವೇ ಒಮ್ಮೆ ನನಗೆ ಸಜೆಸ್ಟ್ ಮಾಡಿ. ನೋಡ್ತಿರ್ಬೋದು ಯಾವ ರೀತಿ ಚೆನ್ನಾಗಿದೆ ಅಂತ ಅಂದು. ಇವಾಗ ನಾನು ಅದು ಮಾಡಲಿಕ್ಕೆ ಏನೇನು ತೊಗೊಳ್ತಿದ್ದೀನಿ, ಮೊದಲಿಗೆ ನಾನು ತೋರಿಸ್ತಿಲ್ಲ ಆ ಕಪ್ಪಲ್ಲಿ 2 ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಳ್ತಿದ್ದೀನಿ. ಸೊ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಳ್ತಿರ್ಬೇಕು. ನೋಡಿ, ನಾನು ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ತೋರಿಸ್ತಿದ್ದೀನಿ ಯಾವ ರೀತಿ ಕಲಿಸ್ಕೊಳ್ಬೇಕು ಅಂತಂದು. ನಾನು ಈ ವಿಡಿಯೋನ ನಾನಿಲ್ಲಿ ಮಾಡಲಿಕ್ಕೆ ಎಷ್ಟು ಟೈಮ್ ತೊಗೊಂಡಿದ್ದೀನಿ, ರಿಯಲಾಗಿ ಕೂಡ ಅಷ್ಟೇ ಟೈಮ್ ಸಾಕಾಗ್ಬೋದು. ನಾನು ವಿಡಿಯೋ ಮಾಡ್ಕೊಳ್ತಾ ಇಲ್ಲಿ ಜಾಸ್ತಿ ತೋರಿಸ್ತಾ ಇದ್ದೀನಿ. ನಾನು ಈ ಸರಿ ಯಾವ ಥರ ಕಲಿಸ್ಕೊಳ್ಬೇಕಂತ ಪ್ರತಿ ವಿಡಿಯೋದ ಆ ಥರ ತೋರಿಸ್ತಿರಲ್ಲ, ಬಟ್ ಈ ರೀತಿ ಹಿಟ್ಟನ್ನು ಯಾವ ರೀತಿ ನಾದ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಹೇಳ್ಕೊಡ್ತಿದ್ದೀನಿ. ನೋಡ್ತಿರ್ಬೋದು, ನಾವು ಚಪಾತಿ ಹಿಟ್ಟು ಕಲಿಸ್ತಿಲ್ವ, ಸೊ ಅದಕ್ಕೆ ನಾವು ಸ್ವಲ್ಪ ಸಾಫ್ಟಾಗಿ ನಾವು ಮೈದಾ ಹಿಟ್ಟನ್ನು ಕಲಿಸ್ಕೊಳ್ಬೇಕಾಗುತ್ತೆ. ನೋಡಿ, ಲಾಸ್ಟಿಗೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು 1-2 ಅವರ್ಸ್ ನೆನೆಯಕ್ಕಿಟ್ರೆ ಸಾಕಿದ್ನ. ನಾನಿನ್ನು ಬೇಗನೆ ನೆನೆಸಿಟ್ಟಿದ್ದೀನಿ. ಸೊ ಇವಾಗ ಒಂದು ಪಾತ್ರೆಗೆ ಒಂದು 3-4 ಲೋಟದಷ್ಟು ನೀರು ಹಾಕ್ಕೊಳ್ತಿದ್ದೀನಿ. ಸೊ ಹಾಕ್ಕೊಂಬಿಟ್ಟು ಅದಕ್ಕೆ ಉಪ್ಪು ಹಾಕ್ಕೊಂಡು ಇದನ್ನು ಕುದ್ಲಿಕ್ಕೆ ಇಡಬೇಕು. ಮೊದಲು ನೀರು ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಇವಾಗ ಕುದಿ ಬಂದ ನಂತರ ಅದಕ್ಕೆ ನಾನು ಆವಾಗಲೇ ಒಂದು ಯೆಲ್ಲೋ ಕಲರ್ ಕಪ್ ತೋರಿಸಿದ್ರು, ಆ ಕಪ್ಪಲ್ಲಿ ಒಂದು 3 ಕಪ್ಪಷ್ಟು ಹಿಟ್ಟು ಹಾಕ್ಕೊಂಡ್ರೆ ಸಾಕು. ನೋಡ್ತಿರ್ಬೋದು, ನಾನು ಇಲ್ಲಿ ದೊಡ್ಡ ಬೌಲ್ ತೊಗೊಂಡಿದ್ದೀನಿ. ಸೊ ಆ ಕಪ್ಪಲ್ಲಿ ಅಳತೆ ಹೇಳಬೇಕು ಅಂದರೆ, ಸೊ ನಾನು 3 ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಸೊ ಇದನ್ನು ಒಂದು 15 ಮಿನಿಟ್ಸ್ ಸ್ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡು ನಂತರ ನೀಟಾಗಿ ಎಲ್ಲದನ್ನು ಗಂಟಿಲ್ದೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡ್ತಿರ್ಬೋದು, ನಾನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈ ಹಿಟ್ಟನ್ನು ಇವಾಗ ನಾನು ಆರ್ಲಿಕ್ಕೆ ಹಾಕ್ತಿದ್ದೀನಿ. ಅಂದರೆ ನಾದ್ಕೊಳ್ಳೋಕ್ಕೆ ಈಸಿ ಆಗುತ್ತಲ್ವ ಆರಿದ ಹಿಟ್ಟು. ಸೊ ಹಾಗಾಗಿ ನೋಡಿ, ಹಿಟ್ಟನ್ನು ಹಾಕೊಂಡಿದ್ದೀನಿ. ಇವಾಗ ಇದನ್ನು ಮೊದಲು ನೀರು ಹಾಕೊಳ್ದೇನೆ ಮುಂಚೆ ಹಾಗೆ ಸ್ವಲ್ಪ ಬಿಸಿ ಇರ್ತಾನೆ ನಾದ್ಕೊಳ್ಬೇಕು ನೀಟಾಗಿ. ನೋಡ್ತಿರ್ಬೋದು, ನಾನು ನೀಟಾಗಿ ನಾದ್ಕೊಳ್ತೀನಿ. ಮೊದಲು ನಾದ್ಕೊಂಡಂತ ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಮಾಡಿ, ಅಂದರೆ ಮುಂಚೆ ಕೈ ನೀರು ಹಚ್ಚದೇನೆ ನಾದ್ಕೊಳ್ಬೇಕು. ಈ ಥರ ಆಗಿದೆ. ಸೊ ನಿಮಗೆ ತುಂಬ ಗಟ್ಟಿ ಅನಿಸಿದರೆ ಇವಾಗ ನೀರು ಹಚ್ಕೊಳ್ಬೇಕು. ನೀರು ಹಚ್ಕೊಂಡು ನೀಟಾಗಿ ನಾದ್ಕೊಳ್ಬೇಕು. ಫುಲ್ ಸಾಫ್ಟ್ ಆಗಬೇಕು ಹಿಟ್ಟು, ಆ ರೀತಿಯಲ್ಲಿ ಚೆನ್ನಾಗಿ ನಾದ್ಕೊಳ್ಬೇಕು. ನಾನು ನಿಮಗೆ ತೋರಿಸ್ತಿದ್ದೀನಲ್ವ, ಈ ಥರ ನೀಟಾಗಿ ನಾದ್ಕೊಳ್ಬೇಕು. ನೋಡಿ, ನಾನು ಎಷ್ಟು ಸಾಫ್ಟಾಗಿ ಅಂತ ಹೇಳಬೇಕಾದಪ್ಪ ಅಂದರೆ, ಯಾರಾದರೂ ರೊಟ್ಟಿ ಮಾಡ್ತಿದ್ರೆ ಗೊತ್ತಾಗ್ಬೋದು. ಸೊ ಆ ರೀತಿ ಸಾಫ್ಟಾಗಿ, ಅದಕ್ಕಿಂತ ಸ್ವಲ್ಪ ಕಡಿಮೆನೇ ಸಾಫ್ಟಾಗಿ ಹಿಟ್ಟು ನಾದ್ಕೊಳ್ಬೇಕು. ಸೊ ನೋಡ್ತಿರ್ಬೋದು, ಈ ಥರ ಹಿಟ್ಟನ್ನು ನಾದಿಟ್ಕೊಂಡಿದ್ದೀನಿ. ಇವಾಗ ಒಂದೊಂದೇ ಉಳ್ಳೆಗಳನ್ನು ಅಥವಾ ಉಂಡೆಗಳನ್ನ ಮಾಡ್ಕೊಳ್ಬೇಕು. ನೋಡಿ, ನಾನು ಒಂದು 3 ಅಷ್ಟೇ ಮಾಡಿ ತೋರಿಸ್ತೀನಿ, because ನಾನು ಇಲ್ಲಿ ಒಂದು 30 to 40 ಅಷ್ಟು ಈ ಉಂಡೆಗಳು ಮಾಡಿ ಇಟ್ಕೊಂಡಿದ್ದೀನಿ. ಬಟ್ ನಾನು ನಿಮಗೆ ಒಂದು 2 ಅಥವಾ 3 ಅಷ್ಟೇ ಮಾಡಿ ತೋರಿಸ್ತಿದ್ದೀನಿ.
ನೋಡ್ತಿರ್ಬೋದು, ಈ ಥರ ಚಿಕ್ಕದಾಗಿ ಉಂಡೆಗಳು ಮಾಡ್ಕೊಳ್ಬೇಕು. ನಿಮ್ಗೆ ಯಾವ ಸೈಜ್ ಬೇಕು ನೋಡಿ ಆ ಸೈಜಲ್ಲಿ ಮಾಡಿಕೊಂಡ್ರೆ ಸಾಕು. ನಾನಿಲ್ಲಿ ನನಗೆ ಒಂದು ನಿಂಬೆಹಣ್ಣು ಇರುತ್ತಲ್ವ, ಸೊ ಆ ಗಾತ್ರದ ಪ್ರಕಾರ ಹೇಳೋದಾದರೆ ಆ ಗಾತ್ರದಲ್ಲಿ ನಾನು ಈ ಉಂಡೆಗಳು ಮಾಡ್ಕೊಳ್ತೀನಿ. ನೋಡ್ತಿರ್ಬೋದು ಎಷ್ಟಿದೆ ನೀವು ಕಮೆಂಟ್ ಮಾಡಿ, ಇಲ್ಲಿ ಎಷ್ಟು ಉಂಡೆಗಳಿದೆ ಅಂತ, ಇಷ್ಟೊಂದು ಮಾಡ್ತಿದ್ದೆ ನಮ್ಮನೆ ತಿಂಡಿಗೆ ಅಂತ. ಸೊ ಇವಾಗ ಮೈದಾ ಹಿಟ್ಟು ಪೂರ್ತಿ ನೆಂದಿದೆ. ಇವಾಗ ಮತ್ತೊಮ್ಮೆ ಇದನ್ನು ನಾದ್ಕೊಳ್ಳೋಣ ಸ್ವಲ್ಪ. ಇವಾಗ ನೋಡಿ ಈ ಥರ ನಾದ್ಕೊಳ್ತಿದ್ದೀನಿ ನೀಟಾಗಿ. ಸೊ ಹೀಗೆ ಕೈನ ನೀಟಾಗಿ ಹಿಂದ್ಗಡೆಯಿಂದ ನಾದ್ಕೊಳ್ಬೇಕು. ಇವಾಗ ನಾದ್ಕೊಂಡಿರೋ ಹಿಟ್ಟನ್ನು ಅದನ್ನು ಕೂಡ ಸಣ್ಣ ಸಣ್ಣ ಉಳ್ಳೆಗಳನ್ನಾಗಿ ನೀಟಾಗಿ, ಅಂದರೆ ಒಂದು ನಿಂಬೆಹಣ್ಣು ಇರುತ್ತಲ್ವ, ಸೊ ಅದರಲ್ಲಿ ಅರ್ಧದಷ್ಟು, ಅರ್ಧ ಅಂದರೆ ಎಷ್ಟು ಬರುತ್ತೆ ಆ ಗಾತ್ರದಷ್ಟು ನಾವು ಇದನ್ನ ಉಳ್ಳೆಗಳನ್ನ ತಗೊಳ್ಬೇಕು. ನೋಡಿ ಇವಾಗ ಈ ಉಳ್ಳೆಗಳನ್ನ ಇವಾಗ ಯಾವ ರೀತಿ ಮಾಡಬೇಕು ಈ ರೆಸಿಪಿಯನ್ನು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ನೋಡಿ, ಈ ಮೈದಾ ಹಿಟ್ಟನ್ನು ತಗೊಂಡು ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು, ನೀಟಾಗಿ ಅಗಲವಾಗಿ ಸ್ಪ್ರೆಡ್ ಮಾಡಿಕೊಂಡು. ಸೊ ಇದರಲ್ಲಿ ಅಕ್ಕಿ ಹಿಟ್ಟು ಇಟ್ಕೋಬೇಕು. ನಾನು ಅಕ್ಕಿ ಹಿಟ್ಟು ಉಂಡೆಗಳು ಮಾಡ್ಕೊಂಡಿದ್ನಲ್ವ, ಸೊ ಆ ಹಿಟ್ಟನ್ನು ನೀಟಾಗಿ ಅದರ ಇಟ್ಕೊಂಡು ಈ ಥರ ಎಡ್ಜೆಲ್ಲ ನೀಟಾಗಿ ಕೂಡಿಸ್ಕೊಳ್ಬೇಕು. ಸೊ ಇದು ಹೊರಗಡೆ ಬಂದ್ರೆ ಅಂತ ಗೊತ್ತಾಗಲ್ಲ, ಹಾಗೆ ತೊಂದರೆ ಕೂಡ ಇಲ್ಲ. ನೋಡ್ತಿರ್ಬೋದು ಈ ಥರ ನಾವು ಒಂದು 2 ಅಥವಾ 3 ಮಾಡಿ ತೋರಿಸ್ತೀನಿ ನಾನಿಲ್ಲಿ. ನೋಡ್ತಿರ್ಬೋದು. ಈಗ ಮತ್ತೊಂದು ತೊಗೊಂಡು ಸೊ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ತಿದ್ದೀನಿ. ಸೊ ಕೈಯಲ್ಲಿ ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡು ಇವಾಗ ಮತ್ತೊಂದು ಉಂಡೆನ ಇಟ್ಕೊಳ್ತಿದ್ದೀನಿ. ನೋಡ್ತಿರ್ಬೋದು, ಈ ರೆಸಿಪಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾವು ಅಕ್ಕಿ ರೊಟ್ಟಿಗಿಂತ ತುಂಬ ಸಾಫ್ಟು, ಜೋಳದ ರೊಟ್ಟಿ ಅಥವಾ ಚಪಾತಿಗಿಂತ ತುಂಬ ಸಾಫ್ಟ್ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಕಾಯಿ ಚಟ್ನಿ ಅಥವಾ ದಾಲು, ಆಲೂಗಡ್ಡೆ ಪಲ್ಯ, ಸೊ ಇದರಿಂದ ಯಾವುದೇ ಪಲ್ಯ ಜೊತೆ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಆಮೇಲೆ ಟ್ರೈ ಮಾಡಿ ನೋಡಿ. ಇವಾಗ ಮತ್ತೊಂದು ಮಾಡಿ ತೋರಿಸ್ತಿದ್ದೀನಿ ನಾನು. ದಯವಿಟ್ಟು ನನ್ನ ಚಾನಲ್ನ ಯಾರ್ಯಾರು ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ದಯವಿಟ್ಟು ಕಮೆಂಟ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹೀಗೆ ಹೊಸ ಥರ ನಾನು ಅಡುಗೆಗಳನ್ನ ಹಾಕೋಕ್ಕೆ ಟ್ರೈ ಮಾಡ್ತೀನಿ, ಮತ್ತು ಶೇರ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ನೋಡ್ತಿರ್ಬೋದು, ಇವಾಗ ಒಂದು 4 ಮಾಡಿ ತೋರಿಸಿದ್ದೀನಿ ನಾನು. ಸೊ ಇನ್ನೂ ಹೆಚ್ಚಾಗಿ ಆಮೇಲೆ ನಾನು ಮಾಡ್ಕೊಳ್ತೀನಿ. ನೋಡ್ತಿರ್ಬೋದು, ಇವಾಗ ಈ ಉಂಡೆಗಳನ್ನ ಅಕ್ಕಿ ಹಿಟ್ಟಲ್ಲಿ ಎತ್ಕೊಂಡು ಉತ್ಕೊಳ್ಬೇಕು, ಅಥವಾ ಇಲ್ಲಿ ಮೈದಾ ಹಿಟ್ಟು ಕೂಡ ಯೂಸ್ ಮಾಡ್ಬೋದು. ಮೈದಾ ಹಿಟ್ಟು ಕೂಡ ಇದು ಆಪ್ಷನ್ ಅಂತಲ್ಲ, ಮೈದಾ ಹಿಟ್ಟು ಕೂಡ ಯೂಸ್ ಮಾಡ್ಬೋದು. ಅಕ್ಕಿ ಹಿಟ್ಟು ಎತ್ಕೊಂಡು ಇವಾಗ ಉತ್ಕೊಳ್ತಿದ್ದೀನಿ ರೊಟ್ಟಿ ಥರ. ತುಂಬ ತೆಳುವಾಗಿ ಉತ್ಕೊಂಡ್ರೆ ಪರವಾಗಿಲ್ಲ, ತುಂಬ ತೆಳುವಾದರೂ ನಡೆಯುತ್ತೆ. ನೋಡ್ತಿರ್ಬೋದು, ನಾನು ಒಂದು ಕೈಲಿ ಫೋನ್ ಹಿಡ್ಕೊಂಡು ವೀಡಿಯೋ ಮಾಡ್ಕೊಳ್ಳೋದು ಉತ್ಕೊಳ್ಳೋಕೆ ಸರಿ ಆಗ್ತಿಲ್ಲ. ಸೊ ಆದರೂ ಅಷ್ಟು ಟ್ರೈ ಮಾಡ್ತಿದ್ದೀನಿ. ನೋಡಿ, ಎಷ್ಟು ದೊಡ್ಡದಾಗಿ ನಾನು ಉತ್ಕೊಂಡಿದ್ದೀನಿ. ಒಂದು ರೊಟ್ಟಿಗಿಂತ ಜಾಸ್ತಿ ದೊಡ್ಡದಾಗೇ ಇರ್ಬೋದು ಆ ರೀತಿ. ನೋಡಿ ಎಷ್ಟು ತೆಳುವಾಗಿ ಉತ್ಕೊಂಡಿದ್ದೀನಿ ಅಂತ. ಸೊ ಇದನ್ನ ಇವಾಗ ಹಂಚ ಮೇಲೆ ಹಾಕ್ಕೊಂಡು ಬೇಯಿಸ್ಕೊಳ್ಬೇಕು. ಆಯಿಲ್ಲೆಸ್ ಅಂತಲೇ ಹೇಳ್ಬೋದು, ಯಾವುದೇ ರೀತಿ ಆಯಿಲ್ ಹಾಕದೆ ತುಂಬ ಸಾಫ್ಟಾಗಿ ಇದನ್ನು ಬೇಯಿಸ್ಕೊಳ್ಬೋದು. ನೋಡ್ತಿರ್ಬೋದು, ನಾವು ವಿಡಿಯೋ ಎಲ್ಲಿ ಸ್ಕಿಪ್ ಮಾಡದೆ ನಿಮಗೆ ಬೇಯಿಸ್ಕೊಳ್ಳೋದು ಹೇಗೆ ಅಂತ ಕೂಡ ತೋರಿಸ್ತಿದ್ದೀನಿ.
ನೋಡ್ತಿರ್ಬೋದು. ಇವಾಗ ಒಂದು ಕಡೆ ಫಸ್ಟಿಗೆ ಹಾಕ್ಕೊಂಡು ಇನ್ನೊಂದು ಪಟ್ಟೆ ತಿರುಚ್ತಿದ್ದೀನಿ. ತಿರುಚಿ ಹಾಕಿದ ಮೇಲೆ ಇದನ್ನು ಯಾವ ರೀತಿ ಬೇಯಿಸ್ಕೊಳ್ಬೇಕು ಅಂತ ನೋಡಿ. ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡೋಕೆ, ಅಂದರೆ ಮಿಡಲಲ್ಲಿ ಮಾತ್ರ ಜಾಸ್ತಿ ಬೆಂಕಿ ಇರುತ್ತಲ್ವ, ಸೊ ಹಾಗಾಗಿ ಥರ್ಡ್ ಟೈಮ್ ಕೂಡ ನಾನು ಇದನ್ನ ತಿರುಚಿ ಹಾಕ್ಕೊಂಡಿದ್ದೀನಿ. ಈ 3 ಸಲ ತಿರುಚಿ ಹಾಕಿದ್ರೆ ಕಂಪ್ಲೀಟಾಗಿ ಇದು ಬೆಂದುಬಿಡುತ್ತೆ. ಸೊ ಇವಾಗ ಮತ್ತೊಂದು ರೊಟ್ಟಿನ ನಿಮಗೆ ಮಾಡಿ ತೋರಿಸ್ತಿದ್ದೀನಿ. ಮತ್ತೊಂದು ತೊಗೊಂಡು ಇವಾಗ ಉತ್ಕೊಳ್ತಿದ್ದೀನಿ. ನೋಡ್ತಿರ್ಬೋದು. ಅಂದರೆ ನಾವು ಒಂದು ಕೈಲಿ ಹೆಲ್ಪ್ ಮಾಡೋಕ್ಕೆ ಯಾರೂ ಇಲ್ಲ ಫ್ರೆಂಡ್ಸ್. ಸೊ ಒಬ್ಬಳೇ ನನ್ನ ಫೋನಲ್ಲಿ ಕ್ಯಾಮ್ರಾ ಕೂಡ ಇಲ್ಲ, ಜಸ್ಟ್ ಫೋನಲ್ಲಿ ವೀಡಿಯೋ ಮಾಡ್ಕೊಳ್ತಿರ್ಬೋದು. ನೋಡ್ತಿರ್ಬೋದು ನಾನು ಯಾವ ರೀತಿ ಉತ್ಕೊಂಡಿದ್ದೀನಿ. ಅಷ್ಟು ತೆಳುವ ಉತ್ಕೊಂಡು ಹೆಂಚು ಮೇಲೆ ಹಾಕ್ಕೊಳ್ಬೇಕು. ನಾ ಇಲ್ಲಿ ತೆಗೆದುಕೊಂಡಿರುವಂಥ ಹೆಂಚು ಇದು ಸುಮಾರು ನಮ್ಮ ಅಜ್ಜಿ ಕಾಲದಂತ ಹೇಳ್ಬೋದು. ನಾನು ಹೊಸ ನಾನ್ ಸ್ಟಿಕ್ಕೆಲ್ಲ ಯೂಸ್ ಮಾಡ್ತಿಲ್ಲ. ಇಲ್ಲಿ ನಾನ್ ಸ್ಟಿಕ್ಕಲ್ಲಿ ಇಲ್ಲ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು ಈ ರೊಟ್ಟಿ. ಬಟ್ ನಾನು ಹಳೆ ಕಾಲದ್ದೇ ರೊಟ್ಟಿಗಂತ ಈ ಹಂಚನ್ನ ಇಟ್ಕೊಂಡಿದ್ದೀನಿ. ನೋಡ್ತಿರೋದು ಬೇಯಿಸ್ಕೊಳ್ಳೋದು ಯಾವ ರೀತಿ ಅಂತ ನಾನು ಕಂಪ್ಲೀಟಾಗಿ ಯಾವ ರೀತಿ ಬೇಯಿಸ್ಕೊಳ್ಬೇಕು, ಎಷ್ಟೊತ್ತಾಗುತ್ತೆ ಅನ್ನೋದು ಕಂಪ್ಲೀಟಾಗಿ ತೋರಿಸಿದ್ದೀನಿ. ನೋಡಿ, ನೀಟಾಗಿ ಕೈಲಿ ತಿರ್ಸ್ಕೊಳ್ತಾ ಇದನ್ನು ಎಲ್ಲ ಕಡೆ ನೀಟಾಗಿ ಬೇಯಬೇಕು. ಬೇರೆ ಮಿಡಲಲ್ಲಿ ಮಾತ್ರ ಬೇಯುತ್ತೆ. ಸೊ ಹಾಗಾಗಿ ಎಲ್ಲ ಕಡೆ ತಿರ್ಗಿಸ್ಕೊಳ್ಬೇಕು. ತಿರ್ಸ್ಕೊಂಡ ನಂತರ ನೋಡ್ತಿರ್ಬೋದು. ಇವಾಗ ನಾನು ಸೆಕೆಂಡ್ ಒಂದು ತೋರಿಸ್ತಿದ್ದೀನಲ್ವ, ಯಾವ ರೀತಿ ನೀಟಾಗಿ ಉಬ್ಬು ಬರುತ್ತೆ, ಎಷ್ಟು ಸಾಫ್ಟಾಗಿರುತ್ತೆ ಅಂತಂದರೆ ಚಪಾತಿಗಿಂತ ಸಾಫ್ಟ್ ಅಂತ ಹೇಳ್ಬೋದು, ಅಷ್ಟು ಸಾಫ್ಟಾಗಿರುತ್ತೆ. ಆಯಿಲ್ ಕೂಡ ಹಾಕೋದಿಲ್ವಲ್ಲ, ಸೊ ಹಾಗಾಗಿ ಇದು ಇನ್ನೂ ಹೆಲ್ತಿಗೆ ಚೆನ್ನಾಗಿ ಅನ್ನಿಸ್ಬೋದು. ಹಾಗೆ ನಾವು ಗೋಧಿ ಹಿಟ್ಟಲ್ಲಿ ಕೂಡ ಇದನ್ನು ಮಾಡ್ಬೋದು. ಮೈದಾ ಹಿಟ್ಟು ನಮಗೆ ಬೇಡಪ್ಪ, ನಾನು ತಿನ್ನಲ್ಲ ಅನ್ನೋರು ಸೊ ಗೋಧಿ ಹಿಟ್ಟಲ್ಲಿ ಕೂಡ ಮಾಡ್ಕೊಳ್ಬೋದು. ನೋಡಿ, ನಾನು ಎಷ್ಟೊಂದು ಈ ರೊಟ್ಟಿ ಅನ್ಬೇಕು ಅಥವಾ ಚಪಾತಿ ಅನ್ಬೇಕು ಗೊತ್ತಿಲ್ಲ, ಎಷ್ಟೊಂದು ಮಾಡಿಟ್ಕೊಂಡಿದ್ದೀನಿ. ನೋಡ್ತಿರ್ಬೋದು ಎಷ್ಟು ಸಾಫ್ಟ್ ಇದೆ ಅಂತಂದು. ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ. ದಯವಿಟ್ಟು ನನ್ನ ಚಾನಲ್ನ ಯಾರ್ಯಾರು ನೋಡ್ತಿದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you. ಮತ್ತೆ ಬೇರೆ.